ಮನುಷ್ಯನ ವೈರಿ ಯಾರು? ನಾವೆಲ್ಲ ಹೇಳ್ತೀವಿ, ನಿಮ್ಮ ವೈರಿ ಯಾರಂದ್ರ ನಮ್ಮ ಮನಿ ಮಗ್ಗಲ್ದವ್ರು ಅದರಲ್ರಿ, ಅವರ ನಮ್ಮ ವೈರಿಗಳು. ಯಾಕಂದ್ರ ನಾವೆಲ್ಲಾರ್ದಾಗ ನಮ್ಮ ಮನಿ ಮುಂದೆ ಲಿಂಬೆ ಹಣ್ಣು ಇಟ್ಟು ಹೊಕ್ಕಾರ ಅವರು, ಇಲ್ಲ ನಮ್ಮ ಮನಿ ಮ್ಯಾಳಿಗೆ ಮೇಲೆ ಏನಾರ ಒಗದ್ ಹೋಗಿರ್ತಾರ, ಇಲ್ಲ ಅವೇನ ಕುಂಕುಮ ಅರಿಶಿನ ಉದುರ್ಸಿ ಹೊಕ್ಕಾರ ಅಂತ ಹೇಳಕತ್ತೀವಿ. ಏನೇನ್ ನೀವು ಉದುರಿಸಿದವ್ರ ಬಗ್ಗೆ ತಲೆ ಕೆಡಿಸ್ಬೇಡ್ರಿ, ಅವರ ಉದುರಿ ಹೋಗ್ತಾರ ಅಷ್ಟ, ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬಾರ್ದು ಅದನ್ನ. ಮನುಷ್ಯನ ನಿಜವಾದ ವೈರಿ ಯಾರು? ನಾವು ನಮ್ಮ ಮನೆ ಮಗ್ಗಲ್ದವ್ರ ವೈರಿಗಳಂತೀವಿ, ಅಥವಾ ನಮ್ಮ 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 ಮನೆಯನವ್ರ ನಮಗ್ ವೈರಿಗಳದಾರಿ ಅಂತೀವಿ. ಒಬ್ಬ ತತ್ವಜ್ಞಾನಿ ಅವ ತಪ್ಪನ್ನ ಮಂದಿ ಕಡೆ ಬಟ್ಟ ಮಾಡಿ ತೋರಿಸುದಿಲ್ಲ. ಒಬ್ಬ ವ್ಯಕ್ತಿಯ ನಿಜವಾದ ವೈರಿ ಯಾರು ಅಂದ್ರ ತನ್ನಲ್ಲಿರುವ ಆಲಸ್ಯತನವೇ ಅವನ ನಿಜವಾದ ವೈರಿ ಅಂತ. ಆಲಸ್ಯಂ ಹಿ ಮನುಷ್ಯಾಣಾಂ ಶರೀರಸ್ಥೋ ಮಹಾನ್ ರಿಪು. ಮನುಷ್ಯನ ಆಲಸ್ಯತನವೇ ಅವನ ನಿಜವಾದ ವೈರಿ ಅಂತ. ಆಲಸ್ಯತನ ಅಂದ್ರೆ ಏನು? ಆಲಸ್ಯತನದ ಒಂದು ಅರ್ಥ ಏನಂದ್ರ, ಓದಬಾರ್ದು ಪಾಸ್ ಆಗ್ಬೇಕು, ಅಡಿಗೆ ಮಾಡಬಾರ್ದು ಹೊಟ್ಟೆ ತುಂಬಕ್, ದುಡಿಬಾರ್ದು ಶ್ರೀಮಂತರಾಗ್ಬೇಕು. ಇದು ಆಲಸ್ಯತನ. ಓದಬಾರ್ದು ಪಾಸರ ಆಗ್ಬೇಕು. ರಿಸಲ್ಟ್ ಬಂತು ಮಗಂದು, ಫೇಲ್ ಆಗೈತಂತ ಬಂತು. ಅವ್ರವ್ವ ಸಾರ್ ಸರ್ ಹತ್ರ ಹೋದ್ಲು, ಏನ್ರಿ ನನ್ನ ಮಗ ಯಾವಾಗ್ಲೂ ನೋಡಿದ್ರ ಬುಕ್ನ್ಯಾಗ ಇರ್ತಾನ, ಇಲ್ಲೋ ಮತ್ ಫೇಲ್ ಅಂತೂ ಆಗ್ಯಾನ ನೋಡಂತ. ಆಕಿ ಬಂದು ನೋಡಿದ್ಲು, ಅವ ಮಗ ಬುಕ್ನ್ಯಾಗ ಇರ್ಲಿಲ್ಲ, ಫೇಸ್ಬುಕ್ನ್ಯಾಗ ಇದ್ದವ. ನಮ್ಮ ಹುಡುಗರು ಯಾವಾಗ ಅವ್ರ ವ್ಯಕ್ತಿತ್ವ ಬೆಳಿತೈತಿ ಅಂದ್ರ ಪ್ರತಿನಿತ್ಯ ತಲ್ಯಾಗ ಫೇಸ್ಬುಕ್ ನೋಡ್ಬೇಕಂತ ಇರಬಾರ್ದು. ಮುಂದೊಂದ್ ದಿವ್ಸ ವಿದ್ಯಾರ್ಥಿಗಳು ಓದುವ ಬುಕ್ಕಿನೊಳಗು ನಂದೊಂದು ಫೇಸ್ ಬರ್ಬೇಕಂತ ಅವ್ರ ತಲ್ಯಾಗಿರ್ಬೇಕು. ಓದೋದು ಓದಿದ್ರೆ ಒಂದು ಫಲ ಸಿಗ್ತದ. ಅಡಿಗೆ ಮಾಡಬಾರ್ದು, ಹೊಟ್ಟೆರ ತುಂಬಕ್. ಈಗ ತಾಯಂದ್ರಿಗೆ ಕೇಳ್ರ ಅವ್ರ ಏನ್ ಹೇಳ್ತಾರ, ಅಮಾಸಿ ಹುಣ್ಣಿಮೆ ಬಂತಂದ್ರ ಒಂದ್ ಒಟ್ಟು ನಮಗ್ ಅಡಿಗೆ ಮನ್ಯಾಗ ಹೋಗಂಗಾಗಲ್ಲ ಅಂತ. ಮತ್ ಹೋಗ್ಬೇಕ್ ಯಾರಲ್ಲ, ಅದು ಹೆಡಕ್ ಹಿಡದ್ ದಬ್ಬದಂಗ ಹೊರಗ್ ದಬ್ಬದಂಗ ಆಕೈತಂತಾರ. ಊಟ ಊಟ ಹೋಗ್ತೈತಂತ, ಊಟರ ಹೋಗ್ತೈತಿ, ಅಡಿಗೆ ಮಾಡೋರು ಯಾರ ಹಂಗಿದ್ರ? ದುಡಿಬೇಕಲ್ಲ. ನಮ್ಮದೇನು ಅಂದ್ರ ದುಡಿಬಾರ್ದು, ಶ್ರೀಮಂತರಾಗ್ಬೇಕು.
ದುಡಿಲಾರ್ದೆ ಶ್ರೀಮಂತರ ಹೆಂಗಾಗೋದು? ಈ ಕೊಪ್ಪಳ ಜಾತ್ರೆ ಅಂತ ಒಂದ್ ಜಾತ್ರೆ ಇತ್ತಂತ. ಒಬ್ಬ ಬಂದ, ಅವ ಶ್ರೀಮಂತ ಆಗ್ಬೇಕನ್ನವ, ಇಷ್ಟು ದಿವ್ಸರ ದುಡ್ದಿಲ್ಲ. ಅವ ಏನ್ ಮಾಡ್ದ, ಒಂದು ಫಸ್ಟ್ ಮಿಠಾಯಿ ಅಂಗಡಿಗೆ ಹೋದ್ನಂತ. ನಮ್ದೊಂದು ಇಪ್ಪತ್ತೈದು ಕ್ವಿಂಟಲ್ ಬೂಂದಿ ಆರ್ಡರ್ ಕೊಡೋದೈತಿ, ನಿಮ್ದೊಂದು ನಾಲ್ಕು ಶಾಂಪಲ್ ಕೊಡ್ರಿ ಅಂದವ. ನಾಲ್ಕು ಶಾಂಪಲ್ ಇಸ್ಕೊಂಡು ಮತ್ತೆ ಬೇರೆ ಅಂಗಡಿಗೆ ಹೋದ. ನಮ್ದೊಂದು ಇಪ್ಪತ್ತೈದು ಕ್ವಿಂಟಲ್ ಬೂಂದಿ ಆರ್ಡರ್ ಕೊಡೋದೈತಿ, ಒಂದ್ ನಾಲ್ಕು ಶಾಂಪಲ್ ಕೊಡ್ರಿ. ಮತ್ ಮೂರನೇ ಅಂಗಡಿಗೆ ಹೋದ, ನಮ್ದೊಂದು ಇಪ್ಪತ್ತೈದು ಕ್ವಿಂಟಲ್ ಬೂಂದಿ ಆರ್ಡರ್ ಕೊಡೋದೈತಿ, ಒಂದ್ ನಾಲ್ಕು ಶಾಂಪಲ್ ಕೊಡ್ರಿ. ಹಂಗ ಒಂದ್ ಐವತ್ತು ಮಿಠಾಯಿ ಅಂಗಡಿಗೆ ಹೋದ, ಇವಂದ ಒಂದ್ ಎರಡು ಕ್ವಿಂಟಲ್ ಹತ್ ಮುಂದೊಂದ್ ಅಂಗಡಿ ಇಟ್ಟು ಬಿಸ್ನೆಸ್ ಮಾಡ್ದವ. ದುಡಿಬಾರದು, ಮಸ್ತ್ ಶ್ರೀಮಂತರಾಗಬೇಕು. ಇದ್ದಾಗ ಮನುಷ್ಯ ದುಡಿದೆ ಇದ್ರ ಹೆತ್ತವ್ರಿಗಲ್ಲ, ಇದ್ದಾಗ ದುಡಿದೆ ಇದ್ರ ಮನುಷ್ಯ ಹೆತ್ತವ್ರಿಗೆ ಅಷ್ಟೇ ಅಲ್ಲ, ಸತ್ತಾಗ ಹೊತ್ತವ್ರಿಗೆ ಭಾರ ಆಗ್ತಾನ. ದುಡಿದು ಉಣ್ಬೇಕನ್ನೋದು ಕಲಿಬೇಕು ಮನುಷ್ಯ. ನಮ್ಮ ನಾಯಕರು ಯಾರು ಅಂದ್ರ ಎಂತಿಂತ ಅಂಗಿ ಹಾಕೊಂಡು ಎಲ್ಲೋ ಕುಂತಿರ್ತಾರಲ್ಲ, ಅವ್ರ ಹಿಂದ್ ಹೋಗ್ಬಾರ್ದು. ಕಾಯಕವೇ ನಮ್ಮ ನಾಯಕ, ಅವ ನಿಜವಾದ ನಾಯಕ. ಅಲ್ಲೊಬ್ರು ಅಮ್ಮವ್ರು ಕುಂತಾರಲ್ಲ, ಅವ್ರ ಹೆಸರು ರಮಾಬಾಯಿ ಅಂತ ಹೇಳಿ. ಅವ್ರು ನಿಮ್ ಕರ್ನಾಟಕದವರಲ್ಲ, ಇವರು ಬೇರೆ ಕಡೆಯಿಂದ ಕರ್ಕೊಂಡ್ ಬಂದೇನೋ ಅವ್ರು. ಅವ್ರು ಕೇರಳದ ಕೊಲ್ಲಂನವ್ರು, ಕೇರಳದ ಕೊಲ್ಲಂದಿಂದ ಬಂದಾರ ಅವ್ರು. ಈಗ ನಮ್ಮಲ್ಲಿ ಇಪ್ಪತ್ತು ಮೂವತ್ತು ಎಕರೆ ಹೊಲ ಇರ್ತೈತಿ, ಮಠಕ್ ಬರ್ತಾರ. ಯಪ್ಪ ಒಟ್ಟ ಕಣ್ಣಿಗೆ ಕಾಣ್ತೈತಿ, ಕೈಗೆ ಹತ್ತುದಿಲ್ಲ ನೋಡು. ಮತ್ತೆ ಇವ್ ಹೋಗಿ ಬ್ಯಾರೆ ಕಡೆ ನಂಬರ್ ಹಚ್ಚಿ ಬಂದ್ರೆ ಇವನ್ ಕೈಯಾಗ ಹೆಂಗ್ ಬರ್ತೈತಿ, ಅವ್ರ ಕೈಯಾಗ ಹೋಗ್ತೈತಿ ಅದು. ಕಣ್ಣಿಗೆ ಕಾಣ್ತೈತಿಯಪ್ಪ, ಒಟ್ಟು ಕೈಗೆ ಹತ್ತುದಿಲ್ಲ ಅದು. ಎಷ್ಟ್ ಎಕರೆ? ಇಪ್ಪತ್ ಇಪ್ಪತ್ತೈದು ಎಕರೆ ಹೊಲ ಇಟ್ಟುಕೊಂಡು ನಾವೇನಂತೀವಿ, ಕಣ್ಣಿಗೆ ಕಾಣ್ತೈತಿ, ಕೈಗೆ ಬರುದಿಲ್ಲ. ಅವರು ರಮಾಬಾಯಿ ಅವರು, ಅವ್ರ high school head mistress, retired ಆದ್ರು. ಅವ್ರ ತಾಯಿ ತೀರ್ಕೊಂಡ್ರು. ರಿಟೈರ್ಡ್ ಆಗಿದ್ದು ನಿವೃತ್ತಿ ನಂತರ ಏನ್ ಮಾಡ್ಬೇಕು ಅನ್ನೋದು ಒಂದ್ ಸಮಸ್ಯೆ, ತಾಯಿ ತೀರ್ಕೊಂಡಿದ್ದೊಂದು ಮಾನಸಿಕ ಆಘಾತ. ಅವ್ರ ಮನಿ ಈ ಟೆರಸ್ ಅಂತೀವಲ್ಲ, ಮೇಲ್ಛಾವಣಿ, ಹದಿನೇಳುವರೆ ಸ್ಕ್ವೇರ್ ಫೀಟ್ ಮೇಲ್ಛಾವಣಿ ಮ್ಯಾಲೆ ಈ ಡ್ರ್ಯಾಗನ್ ಫ್ರೂಟ್ಸ್ ಅಂತ ಬರ್ತಾವ ನೋಡಿರಲ್ಲ, ಕೆಂಪನ ಹಣ್ಣು ಇರ್ತಾವ ದೊಡ್ಡ ಇಷ್ಟು, ಅವು ಒಂದೊಂದು ಒಂದೊಂದು ಕೆಜಿ ಆಗ್ತಿರ್ತೈತಿ ಅದು. ಮನಿ ಮೇಲ್ಛಾವಣಿಯ ಮ್ಯಾಲೆ ಐವತ್ತು ಬ್ಯಾರಲ್ ತೊಗೊಂಬಂದ್ರು, ಮಣ್ಣು ಹಾಕ್ಲಿಲ್ಲ, ವೇಸ್ಟ್ ಕಾಂಪೋಸ್ಟ್ ಎಲ್ಲ ಬಳಸಿ ಒಂದು ಕಬ್ಬಿಣ ಬ್ಯಾರೆಲ್ನೊಳಗೆ ಎರಡೆರಡು ಗಿಡ ಹಚ್ಚಿದ್ರು. ಅಂದ್ರೆ ಒಂದು ನೂರು ಗಿಡ ಹಚ್ಚಿದ್ರು. ಒಂದ್ ಹದಿನೇಳುವರೆ ಸ್ಕ್ವೇರ್ ಫೀಟ್ ಅಂದ್ರೆ ನಿಮ್ ಥರ್ಟಿ ಫಾರ್ಟಿ ಸೈಟ್ ಅನ್ಕೊಂಡ್ಬಿಟ್ರಿ ಹೆಚ್ಚು ಕಡಿಮೆ, ಏನ್ ಒಂದ್ ನೂರ್ ಇನ್ನೂರು ಫೀಟ್ ಹೆಚ್ಚು ಕಡಿಮೆ.
ಒಂದು ಹದಿನೇಳು ನೂರು ಸ್ಕ್ವೇರ್ ಫೀಟ್ ಮೇಲ್ಛಾವಣಿ ಟೆರೆಸ್ ಮ್ಯಾಲ ಒಂದು ನೂರು ಡ್ರ್ಯಾಗನ್ ಹಣ್ಣಿನ ಗಿಡ ಬೆಳೆಸಿ ತಿಂಗಳಿಗೆ ಒಂದು ಗಿಡದಿಂದ ಒಂದು ಸಾವಿರ ರೂಪಾಯಿ ಲಾಭ ತೆಗೆದು ಪ್ರತಿ ತಿಂಗಳಿಗೆ ಟೆರೆಸ್ ಮೇಲೆ ಒಂದು ಲಕ್ಷ ರೂಪಾಯಿ ತೆಗಿತಾರ ಅವರು ಡ್ರ್ಯಾಗನ್ ಫ್ರೂಟದಿಂದ. ಮತ್ತೀಗ ಹೊಲಗಿಲ್ಲ ಸ್ವಲ್ಪ ಮಾಡ್ಕೊಂಡಾರ ಮತ್ ಬೇರೆ. ನಾ ಎದಕ್ ಹೇಳಾಕತ್ತೀನಂದ್ರ, ನಮಗ ನಮಗ ಇಪ್ಪತ್ತ್ ಮೂವತ್ತು ಎಕರೆ ಇದ್ದು ಹೊಲ ಬೆಳೆಯುವುದನ್ನೋರು ನಾವು ಒಂದ್ ಕಡೆ, ಮಣ್ಣ ಇಲ್ಲ ಬರೇ ಗಿಡದ ತೊಗಟಿ ಅದು ಹಾಕಿ ಬ್ಯಾರೆಲ್ನೊಳಗ ಹೊಲ ಇಲ್ಲದೆ ಮನಿ ಮೇಲ್ಛಾವಣಿ ಬಳಸಿ ಒಂದೊಂದು ಲಕ್ಷ ರೂಪಾಯಿ ತೆಗೆಯುವ ಜನನು ನಮ್ಮ ಕಣ್ಣೆದ್ರಿಗೆ ಅದಾರಲ್ಲ, ಅಂಥವ್ರು ನೋಡೋದ ಒಂದು ಹಬ್ಬ ಅಷ್ಟೆ. ಅಂಥವ್ರು ನೋಡ್ಬೇಕು ಈ ಕಣ್ಣ, ಅಂಥವ್ರ ಬಗ್ಗೆ ಕೇಳ್ಬೇಕು ಎರಡು ಮಾತು. ಅದಕ್ಕೆ ಅವರು ನಮಗೊಂದು ಸ್ಫೂರ್ತಿ ಅದು. ಅದಕ್ಕೆ ಅಲ್ಲಿಂದ ಬಂದಿದ್ದಾರೆ ಅವರು. ಅವರು ಅವರ ಆ ಸಾಧನೆ, ಅವರ ಕ್ರಿಯಾಶೀಲತೆ ಏನಿದೆ ನಮ್ಮ ನಾಡಿನ ರೈತರಿಗೆ, ಯುವಕರಿಗೆ ಸ್ಫೂರ್ತಿ ಆಗಲಿ ಅಂತ ಹಾರೈಸಿ ಪರಮ ಪೂಜ್ಯ ಬೂದುಗುಂಪಿಯ ಶ್ರೀಗಳು ಅವರಿಗೆ ಆಶೀರ್ವಾದಿಸಬೇಕು ಅಂತ ತಿಳ್ಕೊಂಡು ಅವರಲ್ಲಿ ಕೇಳ್ತೇವೆ.